ಮಕ್ಕಳೇ, one word answers. HCF of any two prime numbers, ಎರಡು ಅವಿಭಾಜ್ಯ ಸಂಖ್ಯೆಗಳ ಮಾಸಾಹವನ್ನು ಕಂಡುಹಿಡಿಯಿರಿ. ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೆ ಗೊತ್ತು ನಿಮಗೆ, ಪ್ರೈಮ್ ನಂಬರ್ಸ್ ಅಂತ ಹೇಳಿದ್ರೆ ಏನು, ಯಾವ ನಂಬರು ಆನ್, ಫಾರ್ ಎಕ್ಸಾಂಪಲ್ ಸಣ್ಣ ನಂಬರಿಂದ ಹೋಗೋಣ, 2 ಮತ್ತು 3, ಇದು ಪ್ರೈಮ್ ನಂಬರ್ ಅವಿಭಾಜ್ಯ ಸಂಖ್ಯೆ. ಇದಕ್ಕೆ ಯಾವುದೆಲ್ಲ ಫ್ಯಾಕ್ಟರ್, ಇದನ್ನು ಯಾವುದರಿಂದೆಲ್ಲ ಡಿವೈಡ್ ಮಾಡ್ಬೋದು, ಭಾಗಿಸ್ಬೋದು, 1 ಮತ್ತು ಅದೇ ಸಂಖ್ಯೆಯಿಂದ. ಇದು 3 ಸಹ ಒಂದು ಅವಿಭಾಜ್ಯ ಸಂಖ್ಯೆ, ಅದು ಯಾವುದರಿಂದೆಲ್ಲ ಭಾಗಿಸ್ತೀವಿ, 1 ಮತ್ತು 3ರಿಂದ. ಈ ಎರಡರ ಮಾಸಾಹ ನೋಡಿ, ನಿಮಗೆ ಯಾವುದು ಕಾಮನ್ ಬಂತು, 1 ಕಾಮನ್ ಬಂತು. ಸೊ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಾಸಾಹ ಒಂದೇ ಬರೋದು, ಅರ್ಥ ಆಯ್ತಲ್ವಾ? 1 HCF of any two prime number. ಈಗ ಇನ್ನು ಬೇರೆ ಬೇರೆ ಪ್ರೈಮ್ ನಂಬರ್ ತೊಗೊಳ್ಳೋಣ. ಈಗ ನಾವೊಂದು 23 ಅಂತ ಹೇಳೋದೊಂದು ಪ್ರೈಮ್ ನಂಬರ್, 23 ಅಂತ ಹೇಳೋದೊಂದು ಪ್ರೈಮ್ ನಂಬರ್. ಆಮೇಲೆ ನೆಕ್ಸ್ಟ್ ಬರುವಂಥದ್ದು 29 ಅಂತ ಹೇಳೋದು ಸಹ ಒಂದು ಪ್ರೈಮ್ ನಂಬರ್, ಅವಿಭಾಜ್ಯ ಸಂಖ್ಯೆ. ಅವಿಭಾಜ್ಯ ಸಂಖ್ಯೆ ಅಂದರೆ ಇದು ಯಾವುದರಿಂದೆಲ್ಲ ಭಾಗಿಸ್ತೀವಿ ನಾವು? 23ನ 1 ಮತ್ತು 23ರಿಂದ ಮಾತ್ರ ಭಾಗಿಸ್ಲಿಕ್ಕಾಗೋದು. ಈಗ 29ನ್ನು ತಗೊಂಡ್ರೆ ಇದು 1 ಮತ್ತು 29ರಿಂದ ಮಾತ್ರ ಭಾಗಿಸ್ಲಿಕ್ಕಾಗೋದು. ಆಗ ಯಾವುದು HCF ಎಷ್ಟು ಮಾಸಾಹ ಕೇಳಿದ್ರೆ ಯಾವುದು ಸಾಮಾನ್ಯ ಬಂದಿದೆ, 1 ಬಂದಿದೆ. ಆಗ ಅಲ್ಲೂ ಮಾಸಾಹ 1 ಬಂತು. ಈಗ ನೆಕ್ಸ್ಟ್ ನಂಬರ್, ಈಗ 2 3 ತೊಗೊಂಡಿದ್ವಿ, ಇನ್ನೊಂದು 5 ಸಹ ಒಂದು ಅವಿಭಾಜ್ಯ ಸಂಖ್ಯೆ, 7 ಸಹ ಒಂದು ಅವಿಭಾಜ್ಯ ಸಂಖ್ಯೆ. ಆಗ 5ನ್ನು ಯಾವುದರಿಂದೆಲ್ಲ ಭಾಗಿಸ್ಬೋದು ನಮಗೆ? 1 ಮತ್ತು 5ನೇ ಮಗ್ಗಿಯಿಂದ ಮಾತ್ರ ಅಲ್ವಾ? 1 × 5. 7ರದ್ದು ಅಪವರ್ತನಗಳು ಯಾವುದು ಅಂತ ಬರೀತೀರಾ ಅಂತ ಹೇಳಿದ್ರೆ 1 × 7. ಆಗ ನೀವು ಇದರ ಮಾಸಹ ಕಂಡುಹಿಡಿಯಕ್ಕೆ ಕೇಳಿದ್ರೆ ಎಷ್ಟು ಉತ್ತರ ಬರ್ತದೆ? 1. ಆಗ 1 2 3 ಅಭ್ಯಾಸ. ಇನ್ನು ಬೇರೆ ದೊಡ್ಡ ತೊಗೋಬೇಕು ಅಂತ ನಂಬರ್ಸ್ ತೊಗೊಳ್ಳಿ, ತಗೊಂಡು ನೋಡಿ, ಯಾವುದೇ ನಂಬರ್ ತಗೊಂಡ್ರು ಇದು ಜನರಲ್ ಫಾರ್ಮ್ ಅಂದರೆ ಸಾಮಾನ್ಯ 100% ಶುವರ್ ಏನು, ಎರಡು ಅವಿಭಾಜ್ಯ ಸಂಖ್ಯೆಗಳ ಮಾಸ ಎಷ್ಟಿರುತ್ತೆ? ಒಂದಿರ್ತದೆ. ಅರ್ಥ ಆಯ್ತಲ್ವಾ? ಇದು ನಿಮಗೆ ಉದಾಹರಣೆ ಕೊಟ್ಟಿದ್ದು, ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಎರಡು ಅವಿಭಾಜ್ಯ ಸಂಖ್ಯೆಗಳ ಮಾಸಾಹ 1. Okay, HCF of any two prime number is 1. Next question, the HCF of 3. 3 ಅಂತ ಹೇಳೋದೆಂಥ ನಂಬರ್ ಮಕ್ಕಳೇ? 3 ಅಂತ ಹೇಳೋದು ಅವಿಭಾಜ್ಯ ಸಂಖ್ಯೆ ಅಲ್ವಾ? 3ಯನ್ನು ಯಾವುದರಿಂದೆಲ್ಲ ಡಿವೈಡ್ ಮಾಡ್ಬೋದು ನಾವು? 3ಯನ್ನು 1, 1ರಿಂದ ಮತ್ತು 3ರಿಂದ ಮಾತ್ರ. 1 3 3, ಮತ್ತು ಯಾವ ನಂಬರಿಂದ? 1 ಮತ್ತು 3ರಿಂದ. ಅದರದ್ದು ಫ್ಯಾಕ್ಟರ್ಸ್ ಯಾವುದು? 1 ಮತ್ತು 3, ಅದರ ಅಪವರ್ತನಗಳು 1 ಮತ್ತು 3. 5 ಸಹ ಒಂದು ಅವಿಭಾಜ್ಯ ಸಂಖ್ಯೆ, ಇದರ ಅಪವರ್ತನಗಳು ಯಾವುದು? 1 ಮತ್ತು 5. ಈಗ ತಾನೇ ನಾವು ಮಾಡಿದ್ವಿ, ಎಲ್ಲ ಎರಡು ಅವಿಭಾಜ್ಯ ಸಂಖ್ಯೆಗಳನ್ನ ತಗೊಂಡ್ರೆ ಅದರ ಮಾಸಹ ಏನಾಗಿರ್ತದೆ? ಒಂದಾಗಿರ್ತದೆ. ಆಗ ಇಲ್ಲಿ ಸಹ ಇದೆರಡೂ ಸಹ ಎಂಥ 3 ಮತ್ತು 5 ಎಂತ ಆಗ್ತದೆ? ಅವಿಭಾಜ್ಯ ಸಂಖ್ಯೆ ಆಗ್ತದೆ, ಅಂದರೆ ಪ್ರೈಮ್ ನಂಬರ್ ಆಗುತ್ತೆ. ಪ್ರೈಮ್ ನಂಬರ್ ಆಯಿತು ಅಂತ ಹೇಳಿದ್ರೆ ಅದರದ್ದು HCF ಅಥವಾ ಮಾಸಾಹ ಒಂದಾಗುತ್ತೆ. Next, if A B are any two positive integers, then HCF of AB into LCM of AB is equal to, ಇದು ಫಾರ್ಮುಲಾ ಬರೆಯೋಕ್ಕೆ ಅಲ್ವಾ? ಯಾವುದೇ ಎರಡು ಧನಪೂರ್ಣಾಂಕ ಎ ಮತ್ತು ಬಿಗಳಿಗೆ ಮಾಸಾಹ ಎ ಇಂಟು ಬಿ ಇಂಟು ಲಾಸಹ ಎ ಮತ್ತು ಬಿದು ಇದಕ್ಕೆ ಸಮನಾದ ಯಾವುದು ನಮಗೆ ಗೊತ್ತು, ಎ ಇಂಟು ಬಿ. ಅರ್ಥ ಆಯ್ತಲ್ವಾ? ಎ ಇಂಟು ಬಿ ಈ ಸೂತ್ರ ನಿಮಗೆ ಗೊತ್ತಿದೆ, ನೀವು ಕಲ್ತಿದ್ದೀರಾ, ನೀವು ಹೀಗೆ ಕಲ್ತಿದ್ದೀರಾ, H into L equal to A into B ಲೆಕ್ಕ ಮಾಡುವಾಗ ಈ ರೀತಿ ಕಲ್ತ್ಕೊಂಡಿದ್ದೀರಾ. ಇಲ್ಲಿ ನಂಬರನ್ನು ಹಾಕಿದರೆ ಹೆಚ್ ಯಾವುದ್ರ ತೊಗೊಳ್ತೀವಿ, ಎ ಬಿ ಅಂತೇಳುವ ಎರಡು ನಂಬರ್ದು ಹೆಚ್ ತೊಗೊಳ್ತೀರಾ. ಹೆಚ್ ಅಂತ ಹೇಳಿದ್ರೆ ಏನು, ಮಾಸಹ ತೊಗೊಳ್ತೀರಾ. ಎಲ್ ಯಾವುದ್ರದ್ದು, ಎ ಮತ್ತು ಬಿ ಅಂತ ಹೇಳುವ ನಂಬರ್ಸ್ ಕೊಟ್ಟಿರ್ತೀವಲ್ಲ ಅದ್ರದ್ದು. ಆಗ ಇದನ್ನು ಹೀಗೆ ಕಲ್ತಿದ್ದೀರಾ, ಅದನ್ನು ಈ ರೀತಿ ಬರೆದ್ರೂ ನೀವು ಆನ್ಸರ್ ಹಾಗೇ ಬರಬೇಕು. HCF of A into B, A and B and into LCM of A B. ಉತ್ತರ ಏನು ಬರಬೇಕು? A B. Next question, find the HCF of smallest prime number and the smallest composite number. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ, ಪ್ರೈಮ್ ನಂಬರ್ ಅಂದರೆ ಅವಿಭಾಜ್ಯ ಸಂಖ್ಯೆ ಯಾವುದು? ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ 2. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು? 2. ಇದರ ಅಪವರ್ತನಗಳು ಯಾವುದು? 1 ಮತ್ತು 2. ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ, ಸಂಯುಕ್ತ ಸಂಖ್ಯೆ ಅಂತ ಹೇಳಿದ್ರೇನು? ಸಂಯುಕ್ತ ಸಂಖ್ಯೆ ಕಾಂಪೋಸಿಟ್ ನಂಬರ್ ಅಂತ ಹೇಳಿದ್ರೆ, ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೆ 2, ಅದು 1 ಮತ್ತು ಇದೇ ನಂಬರಿಂದ ಮಾತ್ರ, ಇದನ್ನು ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ತೀವಿ. ಈಗ ನಿಮಗೆ ಡಿಫ್ರೆನ್ಸ್ ಗೊತ್ತಿರಬೇಕು. ಅವಿಭಾಜ್ಯ ಸಂಖ್ಯೆ ಅಂದರೆ ಅದು ಯಾವುದರಿಂದೆಲ್ಲ ಬಗಬೇಕು? 1 ಮತ್ತು 2ರಿಂದ ಮಾತ್ರ, ಅಂದರೆ ಆ ನಂಬರಿಂದ ಮಾತ್ರ ಡಿವೈಡ್ ಆದರೆ ಅದನ್ನು ನಾವು ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ತೀವಿ. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ನಮಗೆ ಗೊತ್ತಿದೆ 2 ಅಂತ. ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ, ಸಂಯುಕ್ತ ಸಂಖ್ಯೆ ಅಂದರೆ ಕಾಂಪೋಸಿಟ್ ನಂಬರ್. ಕಾಂಪೋಸಿಟ್ ನಂಬರ್ ಅಂತ ಹೇಳಿದ್ರೆ ಇದು 2ಕ್ಕಿಂತ ಇದಲ್ಲದೆ ಅವಿಭಾಜ್ಯ ಸಂಖ್ಯೆ ಅಲ್ಲದೆ ಇರೋದು, ಪ್ರೈಮ್ ನಂಬರ್ ಅಲ್ಲದೆ ಇರುವಂಥದ್ದು. ಈಗ 1, ಇದು 2ರಿಂದ ಡಿವೈಡ್ ಆಗುತ್ತೆ, ಇದು 4ರಿಂದ ಡಿವೈಡ್ ಆಗುತ್ತೆ. ಸೊ 4ನ್ನು ಯಾವುದರಿಂದೆಲ್ಲ ಡಿವೈಡ್ ಮಾಡ್ತೀರಾ? 1, 2 ಮತ್ತು 4ರಿಂದ ಡಿವೈಡ್ ಮಾಡ್ತೀರಿ. ಏನು ಕೇಳಿದ್ದಾರೆ? HCF ಕೇಳಿದ್ದಾರೆ. ಆಗ ಇಲ್ಲಿ ಕಾಮನ್ ಏನು ಬರ್ತದೆ? 2 ಬರ್ತದೆ. ಇದು 1, 2 1 2 ಅಷ್ಟೇ. ಆಗ HCF ಏನು ಬರ್ತದೆ? ಮಾಸಾಹ, ಮಾ ಸ ಆ ಎಷ್ಟು ಬಂತು ಮಕ್ಕಳೇ? 2 ಬಂತು. ಅರ್ಥ ಆಯ್ತಲ್ವಾ? ಈಸಿ ಇದೆಯಲ್ವಾ? ಇದು ಸಂಯುಕ್ತ ಸಂಖ್ಯೆ ನೋಡಿ, ಯಾಕೆ 4 ಸಂಯುಕ್ತ ಸಂಖ್ಯೆ ಅಂತ ಗೊತ್ತಲ್ಲ. ಸಂಯುಕ್ತ ಸಂಖ್ಯೆ ಮತ್ತು ಅವಿಭಾಜ್ಯ ಸಂಖ್ಯೆ ಏನು ಅಂತ ಗೊತ್ತಿರಬೇಕು. ಅವಿಭಾಜ್ಯ ಸಂಖ್ಯೆಗೆ 1 ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಡಿವೈಡ್ ಆಗೋದು. ಸಂಯುಕ್ತ ಸಂಖ್ಯೆ ಅಂತ ಹೇಳಿದ್ರೆ ಅದಕ್ಕೆ 2, 1 ಮತ್ತು ಆ ನಂಬರ್ನ ಬಿಟ್ಟು ಬೇರೆ ಒಂದು ಅಪವರ್ತನ ಇರ್ತದೆ. ಇಲ್ಲಿ ನೋಡಿ, ಇದು 1, 4ರ ಅಪವರ್ತನ 1 ಅಂದರೆ 4ನ್ನು ಯಾವುದರಿಂದೆಲ್ಲ ಭಾಗಿಸ್ಬೋದು ಅಂತ ಡಿವೈಡ್ ಮಾಡ್ಬೋದು. 1ರಿಂದ ಡಿವೈಡ್ ಮಾಡ್ಬೋದು, 4ರಿಂದ ಡಿವೈಡ್ ಮಾಡ್ಬೋದು, ಮತ್ತು 2ರಿಂದ ಸಹ ಡಿವೈಡ್ ಮಾಡ್ಬೋದು. ಅರ್ಥ ಆಯ್ತಲ್ಲ? ಆಗ ನಾವು ಹೀಗೆ ಬರಿತೀವಿ. HCF ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಕಾಮನ್ ಮಾಸಾಹ ಕಂಡುಹಿಡಿಯೋದಂದರೆ ಸಾಮಾನ್ಯ ಯಾವುದಿದೆ ಅದನ್ನು ಬರಿತೀವಿ. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಇದು ಇಷ್ಟು. ಮತ್ತು ಇದನ್ನು ಕೇಳ್ತಾರೆ ಮಕ್ಕಳೇ, ನಂಬರ್ಸ್ನ ಕೊಟ್ಬಿಟ್ಟು HCF LCM find out ಮಾಡಿ ಅಂತ ಒನ್ ವರ್ಡ್ ಆನ್ಸರಿಗೆ ಕೇಳ್ಬೋದು. ಅದನ್ನು ಇದೇ ಥರ ಈಸಿಯಾಗಿ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ.